ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಕೂಡ Kannada astro media ಈ ಚಾನಲ್ನ ಮುಖಾಂತರ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಇಲ್ಲಿ ತನಕ ಬಹಳಷ್ಟು ಕ್ಲಾಸ್ಗಳನ್ನ ಮಾಡ್ತಾ ಬಂದಿದ್ದೀವಿ. ಪ್ರಶ್ನಾಶಾಸ್ತ್ರ ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕ್ಲಾಸ್ಗಳು. ಅದರಲ್ಲಿ ವಿಶೇಷವಾಗಿ ಒಂದಷ್ಟು ವಿದ್ಯಾರ್ಥಿಗಳು ಕಲ್ತ್ಕೊಂಡು ತಮ್ಮ ಜೀವನವನ್ನು ಬಹಳ ಸುಖಮಯವಾಗಿ, ಸಂತೋಷಮಯವಾಗಿ, ಆನಂದಮಯವಾಗಿ ಮಾಡ್ಕೊಳ್ಳೋದಲ್ಲದೆ ಬೇರೆಯವರಿಗೂ ಕೂಡ ಒಂದಷ್ಟು ಸಹಾಯವನ್ನು ಮಾಡಿದ್ದಾರೆ. ಅದ್ಭುತ ಸಾಧನೆಗಳನ್ನ, ಸಿದ್ಧಿಯನ್ನು ಮಾಡ್ತಾ ಬರ್ತಾರೆ. ನಾವೇನೋ ಕಲಿಸ್ಕೊಟ್ಬಿಡ್ತೀವಿ, ಆದರೆ ಅದನ್ನು ಕರೆಕ್ಟಾಗಿ ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಪಡ್ಕೊಳ್ಳೋದು ಬಹಳ ಮುಖ್ಯ. ನಾವು ಒಂದಷ್ಟು ಕ್ಲಾಸ್ಗಳನ್ನ ಮಾಡಿದ ಮೇಲೆ ಕಳೆದ ಒಂದು 5 ವರ್ಷಗಳ ಹಿಂದೆ ಒಂದು ಪುಸ್ತಕವನ್ನು ಬರೆದಿದ್ವಿ. ಇದೆ ರಹಸ್ಯ ಪ್ರಶ್ನಾಶಾಸ್ತ್ರ ವಿಜಯ ಅಂಥೇಳಿ. ಅದ್ಭುತವಾಗಿರ್ತಕ್ಕಂಥ ವೀಳ್ಯದೆಲೆ, ಕವಡೆ ಮತ್ತು ತಾಂಡೂಲ ಶಾಸ್ತ್ರವನ್ನು ಇಟ್ಕೊಂಡು ಅತೀ ಕಡಿಮೆ ಸಮಯದಲ್ಲಿ ನಮ್ಮ ಪ್ರಶ್ನೆಗಳು ಏನೇ ಇರಲಿ ಅದನ್ನು ನೋಡಿಕೊಳ್ಳುವಂತಹ ಒಂದು ಅದ್ಭುತ ಶಾಸ್ತ್ರ ಪ್ರಶ್ನಾಶಾಸ್ತ್ರ. ಈಗ ನಾವು ಈ ಪ್ರಶ್ನಾಶಾಸ್ತ್ರವನ್ನು ಎರಡೇ ದಿನದಲ್ಲಿ ಒಂದು ವಿಭಾಗವನ್ನು ಕಲ್ತ್ಕೊಂಡು, ತಾಂತ್ರಿಕ ವಿದ್ಯೆಯನ್ನು ಕಲ್ತ್ಕೊಂಡು, ಮತ್ತು ಗಿಡಮೂಲಿಕೆಗಳ ಬಗ್ಗೆ ಮಾಹಿತಿಯನ್ನು ಕಲ್ತ್ಕೊಂಡು, ಸಿದ್ಧಿ ಮಂತ್ರವನ್ನು ದೀಕ್ಷೆ ತಗೊಂಡು ಮುಂದೆ ಹೋಗ್ತಾ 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 ಇದನ್ನು ಅಭ್ಯಾಸ ಮಾಡ್ತಾ ಒಂದು ಅದ್ಭುತ ಸಾಧನೆಯತ್ತ ಹೋಗುವಂತಹ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ತರಗತಿ. ಈ ತರಗತಿಯನ್ನು ಆನ್ಲೈನ್ ಮುಖಾಂತರ ಆದರೂ ಕಲ್ತ್ಕೋಬೋದು, ಆಫ್ಲೈನ್ ಮುಖಾಂತರ ಆದರೂ ಕಲ್ತ್ಕೋಬೋದು. ಇಂತಹ ಒಂದು ತರಗತಿಯನ್ನು ಪ್ರಾರಂಭ ಮಾಡಬೇಕು ಅಂಥೇಳಿ ದೈವ ಸಂಕಲ್ಪ ಆಗಿರೋದ್ರಿಂದ ಈ ಒಂದು ತರಗತಿಯನ್ನು ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಮಾಡ್ತಾಯಿದ್ವಿ. ಈ ಒಂದು ತರಗತಿಗೆ ನಿಮಗೆಲ್ಲ ಆಸಕ್ತಿ ಇದೆ ಅನ್ನೋದಿದ್ರೆ ಬನ್ನಿ, ತರಗತಿಯಲ್ಲಿ ಪಾಲ್ಗೊಳ್ಳಿ. ನಾವು ಕೊಡುವಂತಹ ದೀಕ್ಷೆ, ಮಂತ್ರ, ತಂತ್ರ, ಯಂತ್ರ, ಯಂತ್ರವನ್ನು ಹೇಗೆ ಬರೆಯೋದು ಅಂತಕ್ಕಂಥದ್ದನ್ನು ಹೇಳ್ಕೊಡ್ತೀವಿ. ಗಿಡಮೂಲಿಕೆಗಳನ್ನ ಯಾವ ರೀತಿಯಲ್ಲಿ ಉಪಯೋಗಿಸೋದು ಅಂತಲೂ ಹೇಳ್ಕೊಡ್ತೀವಿ. ಮಂತ್ರ ಸಿದ್ಧಿಯನ್ನು ಕೊಡ್ತೀವಿ. ಪ್ರಶ್ನಾಶಾಸ್ತ್ರವನ್ನು ಒಂದು ವಿಭಾಗದಲ್ಲಿ ಹೇಳ್ಕೊಡ್ತೀವಿ. ಇವೆಲ್ಲವೂ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕ್ಲಾಸು. ಪಾಪ ದೂರ ದೂರ ಇರ್ತಾರೆ, ಜಾಸ್ತಿ ದಿನ ಇರೋಕ್ಕಾಗಲ್ಲ ಗುರುಗಳೇ ಅಂತಾರೆ. ಅಂಥವರಿಗೋಸ್ಕರ ಬಹಳ ಸರಳವಾಗಿ ನಿಧಾನವಾಗಿ ಈ ಒಂದು ತರಗತಿಯನ್ನು, 2 ದಿನಗಳ ಒಂದು ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ನಿಮ್ಗೆ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಈ ಒಂದು ತರಗತಿಯಲ್ಲಿ ಪಾಲ್ಗೊಂಡು ನಿಮ್ಮ ಜೀವನದಲ್ಲಿ ಹೊಸ ಒಂದು ಬೆಳಕನ್ನು, ಹೊಸ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು, ಸಾಧನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನವನ್ನು ಅದ್ಭುತ ಮಾಡ್ಕೊಳ್ಳೋದಲ್ಲದೆ ಬೇರೆಯವ್ರಿಗೂ ಕೂಡ ಸಹಾಯವನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.